ಹೌದು, ಈ ಈ ಒಂದು ರೈಲ್ವೆ ಸ್ಟೇಷನ್ ನಲ್ಲಿ ಒಂದು ಮೂಲಭೂತ ಸೌಕರ್ಯಗಳನ್ನ ಒಂದು ಇಂಪ್ರೂವ್ ಮಾಡೋದ್ರಲ್ಲಿ ಹಲವಾರು, ಅಂದ್ರೆ ಒಂದು ನಾನು ಎಂ ಪಿ ಆದ ದಿನದಿಂದಲೂ ನಾನು ಸಾಕಷ್ಟು ಶ್ರಮ ಪಟ್ಟಿದ್ದೀನಿ. ಮೊದಲನೇದಾಗಿ ನಾನು ಎಂ ಪಿ ಆದ ಒಂದು ಮೂರನೇ ಮೂರೇ ತಿಂಗಳಲ್ಲಿ ಇಲ್ಲಿ ಒಂದು ಅಡಿಷನಲ್ ಲೇಡೀಸ್ ಬೋಗಿನ ನಮ್ಮ ಸುರೇಶ್ ಅಂಗಡಿ ಅವರು, ಪಿಯೂಷ್ ಗೋಯಲ್ ಅವರು ಅವಾಗ ರೈಲ್ವೆ ಮಿನಿಸ್ಟರ್ ಇದ್ರು, ಅವರಲ್ಲಿ ಮನವಿ ಮಾಡಿಕೊಂಡು ಒತ್ತಾಯದ ಮೇರೆಗೆ ಅವರು ಅದನ್ನ ಮಾಡಿಕೊಟ್ರು. ಅದಾದ್ಮೇಲೆ ಇಲ್ಲಿ ಮಾರ್ಕೆಟ್ ಬೀದಿಲಿ ಎಲ್ಲ ವ್ಯಾಪಾರಿಗಳಿಗೆ ತುಂಬಾ ತೊಂದರೆ ಆಗ್ತಿದೆ, ಆ ಒಂದು ನಮ್ಗೊಂದು ದಾರಿ ಮಾಡಿಕೊಡಿ, ಅಲ್ಲಿ ಟ್ರಾಫಿಕ್ ಅಲ್ಲಿ ಪ್ರತಿ ಸಲ ಟ್ರೈನು ಇದು ಮಾಡಿದಾಗ ಸಿಗ್ನಲ್ ಇದರಲ್ಲಿ ತುಂಬಾ ತುಂಬಾನೇ ತೊಂದರೆ ಆಗ್ತಾ ಇದೆ, ವ್ಯಾಪಾರಕ್ಕೂ ನಮ್ಗೆ ನಷ್ಟ ಆಗ್ತಿದೆ, ಜನಸಾಮಾನ್ಯರಿಗೂ ತೊಂದರೆ ಆಗ್ತಿದೆ ಅಂತ ನನ್ನ ಗಮನಕ್ಕೆ ಬಂದಾಗ ಅದರಲ್ಲೂ ನಾನು ಅಲ್ಲಿ ರೈಲ್ವೆ ಮಿನಿಸ್ಟರ್ಸ್ನು ಭೇಟಿಯಾಗಿ ಇಲ್ಲಿ ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೆ ಝೋನ್ ಏನಿದೆ ಅದರ ಹಲವಾರು ಮೀಟಿಂಗ್ಸ್ ಅಲ್ಲಿ ಈ ಪ್ರಸ್ತಾಪವನ್ನು ತಂದು ಎಷ್ಟೋ ಅದಕ್ಕೆ ಒಂದು ಅಡಚಣೆಗಳಿತ್ತು, ಸಮಸ್ಯೆಗಳಿತ್ತು, ಅದನ್ನೆಲ್ಲ ಖುದ್ದಾಗಿ ಮೀಟಿಂಗ್ಸ್ ಮಾಡಿ ಅಧಿಕಾರಿಗಳ ಜೊತೆಯಲ್ಲಿ ಅದು ಈಗ ಒಂದು ಹಂತಕ್ಕೆ ಬಂದಿದೆ. ಇದನ್ನ ಇನ್ನೇನೋ ಒಂದು ಒಂದ್ ತಿಂಗಳಲ್ಲೋ ಎರಡು ತಿಂಗಳಲ್ಲೋ ಅದು ರೆಡಿಯಾಗಿ ಅದು ಜನರಿಗೆ ಅನುಕೂಲವಾಗುವಂತ ಒಂದು ಅಂಡರ್ ಪಾಸ್ ಆಗುತ್ತೆ ಅಲ್ಲಿ. ಅಷ್ಟೇ ಅಲ್ಲ, ಎಸ್ಕಲೇಟರ್ಸ್ ಇರ್ಲಿ ಅಥವಾ ಈಗ ಈ ಅಮೃತ್ ಯೋಜನೆಯಲ್ಲಿ ಅಮೃತ್ ರೈಲ್ವೆ ಸ್ಟೇಷನ್ ಅಂತ ಮಾಡಿರೋದು ಒಂದು I think ಕರ್ನಾಟಕದಲ್ಲೇ ಒಂದು ಐವತ್ತು ನೂರಕ್ಕಿಂತ ಹೆಚ್ಚಿನ ಒಂದು ಸ್ಟೇಷನ್ಸ್ ನ ತಗೊಂಡು ಅವರು ಮಾಡರ್ನೈಸ್ ಮಾಡಿ ಒಂದು ಮೇಲ್ದರ್ಜೆಗೆ ಉನ್ನತ ಉನ್ನತೀಕರಣವನ್ನ ಮಾಡ್ತಿದ್ದಾರೆ. ಇದೆಲ್ಲ ತುಂಬಾ ಸ್ವಾಗತಾರ್ಹ.
ಮೇಡಮ್, ನಿನ್ನೆ ಸಭೆ ಮಾಡಿದ್ವಿ, ಏನೆಲ್ಲ ಅಭಿಪ್ರಾಯಗಳ ಸಂಗ್ರಹ ಆಯ್ತು, ಏನೆಲ್ಲ ಪ್ರಮುಖವಾಗಿ ಏನೆಲ್ಲ ಚರ್ಚೆ ಆಯ್ತು?
ಚರ್ಚೆ ನಾವು ಈ ಐದು ವರ್ಷಗಳ ಒಂದು ಜರ್ನಿ ಬಗ್ಗೆ ಮಾತಾಡಿದ್ವಿ. ಪ್ರತಿಯೊಬ್ಬರು ಅವರ ಒಂದು ಭಾವನೆಗಳನ್ನ ನಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ರು, ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಆ ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ನಿಮ್ಮ ನಡೆ ನಮ್ಮ ನಡೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆನೂ ಚರ್ಚೆ ಮಾಡಿದ್ರು. ತುಂಬಾ ಪಾಸಿಟಿವ್ ಒಂದು ಒಳ್ಳೆ ಸಭೆ ಆಗಿತ್ತು ನಿನ್ನೆ.
ಬಹುತೇಕ ಬಿಜೆಪಿನೇ ಟಿಕೆಟ್ ಪಡ್ಕೊಳ್ಳಿ ಅನ್ನುವಂತ ಸಲಹೆಗಳು ಬಂದಿದೆ, ಪಕ್ಷೇತರಕ್ಕಿಂತ ಅಂದ್ರೆ ಪಕ್ಷೇತರ ಸ್ಪರ್ಧೆಗಿಂತ ಪಕ್ಷದಿಂದ ಸ್ಪರ್ಧೆ ಮಾಡಿ ಅನ್ನುವಂಥದ್ದು.
ಅಲ್ಲ, ಖಂಡಿತ ಅವರು ಎಲ್ಲರೂ ಈಗ ಮೊದ್ಲಕ್ಕಿಂತಲೂ ಈಗ ಹೆಚ್ಚಿನ ವಾಯ್ಸ್ ಏನಂದ್ರೆ ನೀವು ಬಿಜೆಪಿಯಿಂದ ಟಿಕೆಟ್ ನ ಪಡೆದು ಅದೇ ಒಂದು ಇದ್ರಲ್ಲಾದ್ರೆ ನಮ್ಮೆಲ್ರಿಗೂ ಅನುಕೂಲ ಆಗತ್ತೆ, ನಾವೂನು ಸಪೋರ್ಟ್ ಮಾಡ್ತೀವಿ ಅಂದ್ರು. ಆದ್ರೆ ಎಲ್ರೂ ಹೇಳಿದಿಷ್ಟೇ, ನೀವು ನಿಮ್ಮ ಇದರ ನಿಮ್ಮನ್ನ ನಂಬ್ಕೊಂಡು ನಾವಿದ್ವಿ, ನೀವು ಮಂಡ್ಯವನ್ನ ಮಾತ್ರ ಬಿಡಬಾರದು.
ಸಾಕಷ್ಟು ಡೌಟ್ ಇದೆ ಮೇಡಮ್, ಟಿಕೆಟ್ ಸಿಗುತ್ತೋ ಇಲ್ವೋ, ಮೇಡಮ್ ಏನ್ ಮಾಡ್ತಾರೆ, ಏನ್ ಧೈರ್ಯ ಹೇಳ್ತೀವಿ ಮೇಡಮ್?
ಅಲ್ಲ, ಡೌಟ್ ನಿಮ್ಮಲ್ಲಿದೆ, ನನಗೇನಿಲ್ಲ.
ಕಾರ್ಯಕರ್ತರು ನಮಗೂ ನಿಮಗಿಲ್ಲ, ನಮಗೂ ನಮಗೂ ಇದೆ, ಕಾರ್ಯಕರ್ತರಿಗೂ ಇದೆ,
ಅಂದ್ರೆ ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋ ಈಗಲೂ ನಿರೀಕ್ಷೆ ಇದೆ ಮೇಡಮ್ ತಮಗೆ?
ಅಲ್ಲ, ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ, ಬಟ್ ಬಿಜೆಪಿ ಮಂಡ್ಯವನ್ನು ಉಳಿಸ್ಕೋಬೇಕು ಅನ್ನೋದು ನನ್ನ ಹೋರಾಟ.
ಕಾರ್ಯಕರ್ತರಿಗೂ ಇದೆ.
ಅದೇ ಮಂಡ್ಯ ಸಿಗ ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋದು ಈಗಲೂ ನಿರೀಕ್ಷೆಯಲ್ಲಿ ಇದೆ ಮೇಡಮ್.
ನನಗ್ ವಿಶ್ವಾಸ ಇದೆ, ನನಗ್ ವಿಶ್ವಾಸ ಇದೆ.
ಯಾವ ಕಾರಣಕ್ಕೆ ಮೇಡಮ್?
ನೋಡಿ, ಹೇಳ್ತೀನಿ ಯಾವ ಕಾರಣಕ್ಕೆ ಅಂದ್ರೆ, ಅವರು ಲಾಸ್ಟ್ ಎಲೆಕ್ಷನ್ ಇಂದಾನು ನನ್ನನ್ನ ಸಪೋರ್ಟ್ ಮಾಡಿದವ್ರೆ. ನಾನು ಈ ಐದು ವರ್ಷಗಳು ಪಾರ್ಲಿಮೆಂಟ್ ಅಲ್ಲಿರ್ಲಿ, ಬೇರೆ ಬೇರೆ ಇಶ್ಯೂಸ್, ವೋಟಿಂಗ್, ಬಿಲ್ಲುಗಳ ವಿಷಯದಲ್ಲಿ ಬಂದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದೀನಿ. ಜೊತೆಗೆ ಕಳೆದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲೂ ನಾನು ಬಹಿರಂಗವಾಗಿ ಅವರಿಗೆ ಬಾಹ್ಯ ಬೆಂಬಲವನ್ನ ಕೊಟ್ಟಿದ್ದೀನಿ.
ಬಟ್ ಆ ಸಂದರ್ಭದಲ್ಲಿ ಜೆಡಿಎಸ್ ಜೊತೆ ಮೈತ್ರಿ ಇರ್ಲಿಲ್ಲಲ್ಲ ಮೇಡಮ್.
ಆದ್ರೆ
ಅಲ್ಲ, ಈಗ ಅವ್ರ ಜೊತೆಲಿ ಮೈತ್ರಿ ಆದ್ರೆ ನನ್ನ ಜೊತೆಲಿ ಏನು ಶತ್ರುತ್ವ ಆಗತ್ತೆ ಅಂತನಾ?
ಅಲ್ಲ, ಆ ಸಂದರ್ಭ
ಆ
ಇಲ್ಲ ತಾನೆ.
ಆ
ಸಂದರ್ಭದಲ್ಲಿ
ಅಲ್ಲಲ್ಲ, ಈಗ ಅವ್ರು ಯಾವ ರೀತಿ ಎನ್ ಡಿ ಎ ಪಾರ್ಟ್ ಆದ್ರು ನಾನು ಎನ್ ಡಿ ಎನೆ. ಯಾಕಂದ್ರೆ ನಾನು ಸಪೋರ್ಟ್ ಕೊಟ್ಟಿದ್ದೀನಿ. So I am also part of N D A. ನಾನು ಇನ್ನೂ ಪಕ್ಷ ಕೇಳಿ ಕೇಳಿ ನಾನಿನ್ನು ಮಾತು ಮುಗಿಸ್ತೀನಿ.
ಮೇಡಮ್, ಸಪೋರ್ಟ್ ವಿಚಾರಕ್ಕೆ ಬಂದ್ರೆ ನೀವು
ಅಷ್ಟೇ ಅಲ್ಲ, ಈ ನಮ್ಮ ಪಾರ್ಲಿಮೆಂಟ್ ಅಲ್ಲಿ, ಹೊಸ ಪಾರ್ಲಿಮೆಂಟ್ ಅಲ್ಲಿ ಫಸ್ಟ್ ಬಿಲ್ ಪಾಸ್ ಆಗಿರೋದೇ ಮಹಿಳೆಯರಿಗೆ ಮೂವತ್ತ್ ಮೂರು ಪರ್ಸೆಂಟ್ ಅನ್ನೋ ಬಿಲ್ ನ ತಂದಿದ್ಯಾರು? ಭಾರತೀಯ ಜನತಾ ಪಕ್ಷ. ಹಾಗಾಗಿ ಅವ್ರಿಗೂ ಮಹಿಳೆಯರಿಗೆ ಎಲ್ಲೆಲ್ಲಿ ಸಾಧ್ಯತೆ ಇದೆಯೋ ಅಲ್ಲೆಲ್ಲ ಸೀಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಅವರಲ್ಲೂ ಇದೆ. ಆ ಗುರಿಯನ್ನ ಅವರು ತಲುಪಬೇಕು, ಆ ಒಂದು ಉದ್ದೇಶ ಇದೆ. ಸೊ ಹಾಗಾಗಿ ಆ ಎಲ್ಲಾ ರೀತಿ ಇವೆಲ್ಲಾ ಕಾರಣಗಳು ನೋಡಿದ್ರೆ ಖಂಡಿತ ನನಗೆ ವಿಶ್ವಾಸ ಇದೆ.
ಮೇಡಮ್ ಮಧ್ಯದಲ್ಲಿ ಒಂದು ಮಧ್ಯ ಮಧ್ಯದಲ್ಲಿ ಒಂದು ಮೇಡಮ್, ಈಗ ತಾವು ಎನ್ ಡಿ ಎ ಪಾರ್ಟ್ ಆಗ್ತಾ ಇದ್ದೀರಾ, ಜೆಡಿಎಸ್ ಕೂಡ ಆಗ್ತಾ ಇದ್ದಾರೆ.
ಮೇಡಮ್ ಮೇಡಮ್
ಒಂದ್ ವೇಳೆ ನಿಮಗೆ ಟಿಕೆಟ್ ಸಿಕ್ತು ಅಂದ್ರೆ ಇಲ್ಲೇ ಇರೋ ಜೆಡಿಎಸ್ ಅವರು ತಮಗೆ ಬೆಂಬಲ ವ್ಯಕ್ತಪಡಿಸ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆಯಾ?
ಅಲ್ಲ, ಖಂಡಿತ ಇದೆ. ಯಾಕೆ ಅಂತಂದ್ರೆ ಒಂದು ಮೈತ್ರಿ ಅಂತ ಬಂದ್ಮೇಲೆ ಈಗ ನಾವು ಕೇಳೋದಂತೂ ಕೇಳೇ ಕೇಳ್ತೀವಿ.
ಹಾ, ರೈಟ್.
ಅವ್ರ ವಿಶ್ವಾಸದಲ್ಲಿ ತಗೊಂಡು ಖಂಡಿತ ನಮ್ಮ ಪರವಾಗಿ ನೀವಿರ್ಬೇಕು. ಯಾಕಂದ್ರೆ ಮೈತ್ರಿ ಅಂದ್ರೆ ಅದೇ ತಾನೆ.
ಲಾಸ್ಟ್ ಟೈಮ್ ಕೂಡ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಆಗಿತ್ತು.
ಅದೇ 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 ರೀತಿ ಅದೇ ರೀತಿ ಮೇಡಮ್.
ಆದ್ರೆ ಮೈತ್ರಿ ಏನಾಯ್ತು ಅಂತ ನಿಮಗೂ ಚೆನ್ನಾಗಿ ಗೊತ್ತು. ಅದೇ ಅದೇ ತರದ ಒಂದು ಪರಿಸ್ಥಿತಿ ಮತ್ತೆ ರಿಪೀಟ್ ಆಗ್ಬಿಡುತ್ತಾ ಅಂತ.
ಅಲ್ಲ ಮೇಡಮ್,
ಅಲ್ಲ ನೋಡಿ, ಈಗ ಏನೇನ್ ಆಗ್ಬೋದು ಏನೇನ್ ಆಗತ್ತೆ ಅನ್ನೋದು ಹೇಳೋಕೆ ನಾನೇನು ಫ್ಯೂಚರ್ ಪ್ರೆಡಿಕ್ಟರ್ ಅಲ್ಲ. ಅದ ಅದು ಅಷ್ಟೆಲ್ಲ ದೂರಕ್ಕೆ ನಾನು ಯೋಚನೆನೇ ಮಾಡಲ್ಲ. ಯಾಕಂದ್ರೆ I am hundred percent ನಂದೇ ಆದ ಕಾನ್ಫಿಡೆನ್ಸ್ ನನಗಿದೆ. ಖಂಡಿತ ಅದು ಅದರಿಂದ ಒಳ್ಳೇದೇ ಆಗುತ್ತೆ, ಪಕ್ಷಕ್ಕೂ ಅದು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾಕಂದ್ರೆ ಮಂಡ್ಯದಲ್ಲಿ ಇನ್ನೂ ಪಕ್ಷ ಬೆಳಿಬೇಕಾಗಿದೆ, ಬೇರೆ ಕಡೆ ಬೆಳೆದಷ್ಟು ಮಂಡ್ಯದಲ್ಲಿ ಇನ್ನೂ ಬೇಸ್ ಆಗಿಲ್ಲ. ಸೊ ನನಗೆ ಅವರು ಈ ಸೀಟು ಉಳಿಸ್ಕೊಟ್ಟು ಈ ಬಿಜೆಪಿ ಪಕ್ಷ ಪಕ್ಷವೇ ಈ ಸೀಟನ್ನ ಸ್ಪರ್ಧೆ ಮಾಡೋದಾದ್ರೆ ಪಕ್ಷಕ್ಕೂ ಅದು ಒಂದು ಸಂಘಟನೆ ಆಗುವಂತ ಒಂದು ವಿಷಯ ಆಗತ್ತೆ. ಸೊ ಇವೆಲ್ಲವನ್ನೂ ನಾನು ಅವರಲ್ಲಿ ಹೇಳಿದ್ದೀನಿ, ಇಲ್ಲಿಯ ಸ್ಥಿತಿಗತಿಗಳು ಏನಿವೆ ಅನ್ನೋದನ್ನ ನಾನು ತುಂಬಾ ಸ್ಪಷ್ಟವಾಗಿ ಮಾತಾಡಿದ್ದೀನಿ.
ಮೇಡಮ್, ಈಗ ಪಕ್ಷ ಸಂಘಟನೆ
ಮೇಡಮ್ ಮೇಡಮ್ ಒಂದು ಒಂದು
ಮೇಡಮ್ ಮೇಡಮ್
ಟಿಕೆಟ್ ಕೇಳ್ತೀರಾ ಅಂತ ಹೇಳ್ತಿದ್ದೀರಿ.
ಮಾತು ಒಂದು ಮಾತು
ವಾಸ್ತವ ಮಾತಾಡೋದ್ರೆ ಜೆಡಿಎಸ್ ಕೂಡ ಅದೇ ತಾಟ್ ಯೋಚನೆ ಮಾಡ್ತಾ ಇರುತ್ತೆ. ಇಬ್ರು ಎರಡು ದಾರಿಯಲ್ಲಿ ಯೋಚನೆ ಮಾಡೋದಾದ್ರೆ ಮೈತ್ರಿಗೆ ಏನು ಅರ್ಥ ಬರುತ್ತೆ ಮೇಡಮ್?
ನೋಡಿ, ಅದನ್ನ ಸಾಲ್ವ್ ಮಾಡಬೇಕಾಗಿರೋದು ಪಕ್ಷದ ವರಿಷ್ಠರು. ಅದು ನನ್ನ ಕೈಲಾಗಲ್ಲ, ಇನ್ನೊಬ್ಬರ ಕೈಲಾಗಲ್ಲ. ಅದು ಲೀಡರ್ಸ್ ಮಾತಾಡಿ, ಅವರ ಅನುಭವ ಅನುಭವ ಇದೆ, ಅವರು ಇಂಥದ್ದು ಇಂತಕ್ಕಿಂತ ದೊಡ್ಡ ದೊಡ್ಡ ವಿಚಾರಗಳನ್ನ ರಿಸಾಲ್ವ್ ಮಾಡ್ಕೊಂಡೆ ಇಷ್ಟು ಮಟ್ಟಕ್ಕೆ ಅವ್ರು ಸಕ್ಸಸ್ ಆಗಿರೋದು. ಖಂಡಿತ ಇದೊಂದು ವಿಷಯ ಇರ್ಬೋದು, ಅವರು ಅದನ್ನ ಒಂದು ಪಾಸಿಟಿವ್ ರೀತಿಯಲ್ಲಿ ರಿಸಾಲ್ವ್ ಮಾಡ್ತಾರೆ.
ತಮಗೆ ತಮಗೆ ಟಿಕೆಟ್ ಕೊಟ್ಟಿದ್ರೆ ತಮಗೆ ಟಿಕೆಟ್ ಕೊಟ್ರೆ ಅವ್ರ ಬೆಂಬಲವನ್ನು ವ್ಯಕ್ತಪಡಿಸಬೇಕು ಅಂತ ಈಗ ನಿರೀಕ್ಷೆ ಮಾಡ್ತಿದ್ದೀರಾ?
ಅಂದ್ರೆ ಆ ನಿರ್ಧಾರವನ್ನೇ ಮೇಡಮ್
ಜೆಡಿಎಸ್ ಒಂದು ಪಾಲ್ ಏನಾರ ಟಿಕೆಟ್ ಆದಂತ ತಮ್ಮ ಬೆಂಬಲ ಅವ್ರಿಗೆ ಇರುತ್ತಾ ಮೇಡಮ್?
ಅವ್ರ ಲೀಡರ್ಸ್ ಕೇಳುವಾಗ ಖಂಡಿತ ಇರುತ್ತೆ. ಅವ್ರ ಲೀಡರ್ಸ್ ಈಗ ನಾನು ಯಾವ ರೀತಿ ಕೇಳ್ತೀನೋ ಅವರು ಅದೇ ಅದೇ ಒಂದು ಮೈಂಡ್ ಸೆಟ್ ಅಲ್ಲಿ ಇರಬೇಕು.
ಅವ್ರು
ಆವಾಗ ಅದನ್ನ ಮಾತು ಯ- ಯಾವ ರೀತಿ ಮಾತಾಗುತ್ತೆ ಅದರ ಮೇ- ಅದರಂತೆ ಇರುತ್ತೆ.
ಅವಾಗ ನೀವು ಅವ್ರ ಪರವಾಗಿ ನಿಲ್ತೀರಿ.
ಇಷ್ಟೊಂದು ಅದ್- ಆವಾಗ ಏನಾಗುತ್ತೆ, ಇವಾಗ ಏನಾಗುತ್ತೆ ಅನ್ನೋದಕ್ಕಿಂತ
ಅಲ್ಲಲ್ಲ ಮೇಡಮ್, ಈಗ ತಮ್ಮ ತಮ್ಮ ಮಾತಿಗೆ ತಮ್ಮ ಮಾತಿಗೆ
ಅಲ್ಲ ಮೇಡಮ್, ಇದೆಲ್ಲ ಆಗುವಂಥದ್ದೇ.
ಮುಂದಿನ ಹಾ
ಹೇಳ್ತಾರೆ ಮೇಡಮ್, ತಮ್ಮ ಮಾತಿಗೆ ಹೇಳ್ತಾರೆ.
ಇದು ಇದು ಯಾವುದು ಆಗದೆ ಇರುವಂಥದ್ದು ಏನಿಲ್ವಲ್ಲ ಮೇಡಮ್, ನಡೆಯುವಂಥದ್ದೇ.
ಅಲ್ಲ, ತಾವು ಜೆಡಿಎಸ್ ಅವ್ರ ಬೆಂಬಲ ಕೊಡ್ಬೇಕಾಗತ್ತೆ ಅಂತ ಹೇಳಿದ್ರು, ಅದಕ್ಕೆ ಅದಕ್ಕೋಸ್ಕರ ಈ ಮಾತನ್ನ ಕೇಳ್ತಾರೆ ಮೇಡಮ್.
ಹಂಗಾಗಿ ಒಂದು ಕುತೂಹಲ ಇದ್ದೇ ಇರುತ್ತೆ. ಹಾ.
ಅದೆಲ್ಲ
ಒಂದ್ ಮಾತು ಹೇಳಿದ್ರಿ ಮೇಡಮ್.
ಮೈತ್ರಿ ಅಂತ ಆದ್ರೆ
ಆಗ್ಬೇಕಾದ್ರೆ ನೀವು ಇಲ್ಲೇ ಇರ್ತೀರ, ನಾನು ಇಲ್ಲೇ ಇರ್ತೀನಿ, ಮತ್ತೆ ನಾವು ಮಾತಾಡೋ ಒಂದು ಸಂದರ್ಭನೂ ಇರುತ್ತೆ. ಇದು ಇದೇ ಲಾಸ್ಟ್ ಅಲ್ವಲ್ಲ, ಇದೇ ಫೈನಲ್ ಡೆಸಿಷನ್, ಇದೇ ಲಾಸ್ಟ್ ಡೇನು ಅಲ್ವಲ್ಲ. ಇನ್ನು ಮುಂದಕ್ಕೆ ಪ್ರತಿದಿನ ಏನೋ ಒಂದು ನ್ಯೂಸ್.
the- Darshan ಅವರು ಬೆಂಬಲ ಕೊಡ್ತಾರೆ ಮೇಡಮ್ ಶಾಸಕರು? ತಾವು ಅವ್ರ ಪರವಾಗಿ ಪ್ರಚಾರ ಮಾಡಿದ್ರಿ ಅಂದ್ರೆ ಮೇಲ್ ದರ್ಶನ್ ಪುಟ್ಟಣ್ಣ
ದರ್ಶನ್ ಪುಟ್ಟಣ್ಣ.
ಅಲ್ಲ, ನಾನು ಕೇಳೋದಂತೂ ಕೇಳೇ ಕೇಳ್ತೀನಿ.
ದರ್ಶನ್ ಪುಟ್ಟಣ್ಣ
ಯಾಕೆಂದ್ರೆ ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ, ಅವರು ನನಗೆ ಸಪೋರ್ಟ್ ಮಾಡಿದ್ದಾರೆ, ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ. ಐದು ವರ್ಷಗಳಲ್ಲೂ ಅವ್ರ ಪಕ್ಷದ ಪ್ರತಿಯೊಂದು ಮನವಿಗೆ ನಾನು ಸ್ಪಂದಿಸಿದ್ದೀನಿ. ಆ ಪುಟ್ಟಣ್ಣಯ್ಯನವರ ಸ್ಟ್ಯಾಚ್ಯೂ ನಮ್ಗೆ ಆಗ್ಬೇಕು ಅಂತಿದ್ದಾಗ ನಾನೇ ನ- ಸಂಸದರ ನಿಧಿಯಿಂದ ನಾನು ಅನುದಾನವನ್ನು ಅವರಿಗೆ ಮಂಜೂರು ಮಾಡಿದ್ದೀನಿ. ಅದು ಬೇರೆ ಬೇರೆ ಕಾರಣಗಳಿಗೆ ಅದು ಆ ಒಂದು ಎನ್ ಎಚ್ ಎ ಅಬ್ಜೆಕ್ಷನ್ ಇಂದ ಅದಾಗಿಲ್ಲ. ಬಟ್ ಆದ್ರೂ ಅದು ಆದಾಗ ನನ್ನ ಅನುದಾನ ಹಾಗೆ ನಾನು ಕೊಡ್ತೀನಿ ಅನ್ನುವಂಥ ಮಾತನ್ನ ಕೊಟ್ಟಿದ್ದೀನಿ.
ಕಾಂಗ್ರೆಸ್ ಬೆಂಬಲ ವ್ಯಕ್ತಪಡಿಸಿದಾರೆ ಅವರು, ಕಾಂಗ್ರೆಸ್ ಜೊತೆ ಗುರುಸ್ಕೊಂತ ಇದಾರೆ.
ಅಲ್ಲ, ಗುರ್ತಿಸ್ಕೊಳ್ಳಿ, ಅದು ಅದನ್ನ ಬೇರೆ ವಿಚಾರ, ಅದರ ಬಗ್ಗೆ ನನಗೇನಿಲ್ಲ. ಬಟ್ ಕಾಂಗ್ರೆಸ್ ಜೊತೆಯಲ್ಲಿ ಇದ್ದಾಗ್ಲೂ ನಾನು ಬಿಜೆಪಿಗೆ ಬಾಹ್ಯ ಬೆಂಬಲ ಕೊಟ್ಟಾಗ್ಲೂ ನಾನು ಪಾಂಡವಪುರದಲ್ಲಿ ಮಾತ್ರ ನಾನು ದರ್ಶನ್ಗೆ ನಾನು ಸಪೋರ್ಟ್ ಮಾಡಿದೆ, ಅದು ನಿಮ್ಮೆಲ್ರಿಗೂ ಗೊತ್ತೇ ಇದೆ.
ಅದಕ್ಕೆ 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 ಈಗ ಪ್ರೆಸೆಂಟ್ ಪ್ರೆಸೆಂಟ್ ಅವ್ರು ಕಾಂಗ್ರೆಸ್ ಜೊತೆ ಗುರುಸ್ಕೊಂಡಿದ್ದಾರೆ ಏನು ಅಂತಂದ್ರೆ ಮೇಡಮ್.
ಸೊ ಹಾಗಾಗಿ ಇದು ಏನಾಗತ್ತೆ, ಒಂದು ಕಮಿಟ್ಮೆಂಟ್ ಅಂತ ಇರುತ್ತೆ. ಅಥವಾ ನಮಗೂನು ಈಗ ರೈತ ಸಂಘ ಪುಟ್ಟಣ್ಣಯ್ಯನವ್ರ ಬಗ್ಗೆ ಒಂದು ಅಪಾರವಾದ ಗೌರವ ಅಂಬರೀಶ್ ಅವ್ರಿಗೂ ಇತ್ತು, ಅದೇ ಅಭಿಮಾನ ಗೌರವ ನಮಗೂ ಇದೆ. ಆ ನಿಟ್ಟಿನಲ್ಲಿ ನಾನು ಬಿಜೆಪಿ ಲೀಡರ್ಸ್ಗೆ ನನ್ನ ನನ್ನ ಸಪೋರ್ಟ್ ಬಗ್ಗೆ ನಾನು ಮಾತಾಡುವಾಗ್ಲೂ ನಾನು ಅದೊಂದು ಹೇಳಿದ್ದೆ. ನಾನು ಅವ್ರಿಗೆ ಪಾಂಡವಪುರದಲ್ಲಿ ನನ್ ನನ್ನ ಕಮಿಟ್ಮೆಂಟ್ ಇದೆ, ನಾನು ದರ್ಶನ್ ಪುಟ್ಟಣ್ಣಯ್ಯ ಸಪೋರ್ಟ್ ಮಾಡ್ಲೇಬೇಕಾಗತ್ತೆ ಅಂತ.
ಬಟ್ ಈಗ ಅಲ್ಲಿ ಅಲ್ಲಿ ಅವ್ರನ್ನ ಹೆಂಗ್ ನಿರೀಕ್ಷೆ ತಗೊಂತೀರಾ ಮೇಡಮ್?
ಸೊ ಅದೇ ಆತ್ಮಸಾಕ್ಷಿ ಅನ್ನೋದು ಇರ್ಬೇಕಲ್ಲ.
ಮತ್ತೆ ಅಲ್ಲಿ ಕಾರ್ಯಕರ್ತರನ್ನ ಹೆಂಗ್ ವಿಶ್ವಾಸಕ್ಕೆ ತಗೊಂತೀರಾ ಮೇಡಮ್ ಮತ್ತೆ?
ಆ ಆ ಒಂದು ಅಲ್ಲ, ಕಾರ್ಯಕರ್ತರದೇನು ಸಮಸ್ಯೆ ಇಲ್ಲ, ಕಾರ್ಯಕರ್ತರದ್ದೇನು ಸಮಸ್ಯೆ ಇಲ್ಲ. ಇವತ್ತಿಗೂ ನನ್ನ ಜೊತೆಯಲ್ಲಿ ನಿರಂತರ ಸಂಪರ್ಕ ಇದ್ದಾರೆ. ಆ ಮೊನ್ನೆ ಈ ಟ್ರಯಲ್ ಬ್ಲಾಸ್ಟ್ ವಿಷಯದ ಬಂದಾಗ್ಲೂ ಅವರು ನನ್ನ ಜೊತೆಯಲ್ಲಿ ಬಂದು ಮಾತಾಡ್ತಾರೆ, ಸಪೋರ್ಟ್ ಕೇಳ್ತಾರೆ. ಅವ್ರಿಗೆ ಗೊತ್ತು ನಾನು ಅವ್ರ ಪರ ಯಾವ ರೀತಿ ನಿಂತಿದ್ದೀನಿ. ಎಸ್ಪೆಷಲಿ ಅಕ್ರಮ ಗಣಿಗಾರಿಕೆ ಅನ್ನೋ ವಿಚಾರ ಅಥವಾ ಕೆ ಆರ್ ಎಸ್ ಬೇಬಿ ಬೆಟ್ಟ ಈ ವಿಚಾರದಲ್ಲಿ ಬಂದಾಗ ರೈತ ಸಂಘ ಪರ ನಾನು ದೃಢವಾಗಿ ನಿಂತ್ಕೊಂಡಿದ್ದು ನಾನೇ ತಾನೆ. ಅವಾಗ ದರ್ಶನ್ ಅವರು ಇನ್ನೂ ಇಲ್ಲಿಗೆ ಬಂದಿರ್ಲಿಲ್ಲ, ಅಮೆರಿಕಾದಲ್ಲಿದ್ರು ಅವಾಗ. ಸೊ ಆ ಟೈಮಲ್ಲಿ ಅವ್ರಿಗೆ ಆ ಕೊರತೆ ಗೊತ್ತಿಲ್ದಂಗೆ ನಾನ್ ನಿಂತ್ಕೊಂಡೆ ಅವ್ರ ಪರವಾಗಿ. ಸೊ ಹಾಗಾಗಿ ಕಾರ್ಯಕರ್ತರ ಅದೆಲ್ಲೂ ಗೊತ್ತಿಲ್ಲ ಅಂತ ಏನು ಹೇಳಕ್ ಆಗೋದಿಲ್ವಲ್ಲ. ನಾನು ಅವ್ರ ಪರವಾಗಿ ತುಂಬಾ ನಾನು ದೃಢವಾಗಿ ನಿಂತಿದ್ದೀನಿ. ಬಟ್ ರಾಜಕಾರಣದಲ್ಲಿ ನಾವು ಸಪೋರ್ಟ್ ಮಾಡಿದವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಲ್ಲ, ನಾನು ಕೇಳೋದು ಕೇಳ್ತೀನಿ ಅಷ್ಟೆ.